ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 tarot ಗೆ ಸ್ವಾಗತ. ತುಲಾ ರಾಶಿ ಯಾರೆಲ್ಲ ಇದ್ದೀರಾ, ಇವತ್ತಿನ ದಿನ ನಿಮಗೆ ಏನು ಬರ್ತಾ ಇರುವಂಥದ್ದು? ನೀವು ತುಂಬ ತುಂಬ ಬ್ರಿಲಿಯಂಟ್ ಇರ್ಬೋದು. ನಿಮ್ಮ ಡ್ರೀಮ್ ಕಡೆ ನೀವು ಗಮನನ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ನೀವು ನಿಮ್ಮ ಫೀಲಿಂಗ್ಸ್ಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನೀವು ಆಕ್ಷನನ್ನು ತಗೋಬೇಕು ಅಂತ ಅಂದ್ಕೊಂಡಿರ್ಬೋದು. ನೀವು ದೇವರಿಗೆ ಪ್ರೇಯರ್ ಮಾಡ್ತಾ ಇರ್ಬೋದು. ನೀವು ಏನೋ ಒಂದು ಸಕ್ಸಸ್ಸನ್ನು ಕಾಣೋದಕ್ಕೋಸ್ಕರ ಒಂದು ತುಂಬ ಇಂಟೆಲಿಜೆಂಟ್ ಕೂಡ ನೀವು ಇರುವಂಥದ್ದು. ನಂಬಿಕೆನ ಇಡಿ. ನಂಬಿಕೆನ ಇಟ್ಟಿದ್ದಲ್ಲಿ, ಆ ಟೈಮ್ ಬಂದಿದ್ದಲ್ಲಿ ನಿಮ್ಮ ಅಂದ್ಕೊಂಡಿರುವಂಥ ಕೆಲಸಗಳು ಆಗುವಂಥದ್ದು. ಮತ್ತು ಇಲ್ಲಿ ನೀವು ತುಂಬಾ ಬ್ರಿಲಿಯಂಟ್ ಇದ್ದೀರಾ. ನಿಮ್ಮ ಮಾತನ್ನು ಯೂನಿವರ್ಸ್ ಬೇಗ ಕ್ಯಾಚ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಶಕ್ತಿ ಇರುವಂಥ ಲೇಡೀಸ್ ಕೂಡ ನೀವು ಆಗಿರುವಂಥದ್ದು.